ಸರ್, ಕಾಂತಾರ ನಂತರ ನೀವು ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿಲ್ಲ, ಅದಕ್ಕೇನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ ಅಥವಾ ನೀವು ದೂರ ಇರ್ತಿದ್ದೀರಾ ಸಿನಿಮಾ ರಂಗದಿಂದ ಅಂತ?
ಇಲ್ಲ, ಹಂಗೇನಿಲ್ಲ. ಅವಕಾಶಗಳು, ಒಳ್ಳೊಳ್ಳೆ ಅವಕಾಶಗಳು ಬಂದಾಗ ಖಂಡಿತ ನಾನು ಅದನ್ನು ತಗೊಂಡಿದ್ದೀನಿ. ಜೊತೆಗೆ ಸಿನಿಮಾ ಅನ್ನೋದು ಈಗ ಸಿನಿಮಾ ವ್ಯವಹಾರ ಬದಲಾಗೋದು. OTTಗಳು ಈ ಕೊರೋನಾ ಬಂದಾದ್ಮೇಲೆ ಏನಾಗಿದೆ, OTTಗಳು ತುಂಬ ಪ್ರಾಮುಖ್ಯತೆ ಬಂತು. ಅಲ್ಲಿವರೆಗೂ OTTಗಳು ಸಿನಿಮಾಗಳಿಗೋಸ್ಕರ ಹುಡುಕ್ತಾ ಇದ್ರು. ಸೊ ಸಿನಿಮಾಗಳು, ಸಣ್ಣ ಪುಟ್ಟ ಸಿನಿಮಾಗಳಿಗೆ ಅವಕಾಶ ಆಯಿತು OTTಗಳಲ್ಲಿ.
ಹ್ಮ್ ಹ್ಮ್
ಈಗೇನಾಯಿತು, ಆವಾಗ ಜೊತೆಗೆ ದೊಡ್ಡ ದೊಡ್ಡ ಸಿನಿಮಾಗಳು OTTಗೆ ಹೋಗೋಕ್ಕೆ ಯೋಚನೆ ಮಾಡ್ತಾರೆ, ಯಾಕಂದರೆ ಅದು TV ಥರ.
ಹೌದು.
ಸೊ ನಾವು TV ಸ್ಟಾರ್ಗಳಾಗ್ಬಿಡ್ತೀವಿ ಅಂತ ಎಲ್ಲರೂ ಯೋಚನೆ ಭಯ ಪಡ್ತಾಯಿದ್ರು. OTT corona ಆದಮೇಲೆ OTTನೇ ಅವರು ಬೇರೆ ದಾರಿಯಲ್ಲಿ ದೊಡ್ಡ ಸಿನಿಮಾಗಳಲ್ಲಿ OTTಗೆ ಬಂದರು, ಚಿಕ್ಕ ಸಿನಿಮಾಗಳಿಗೆ ಅಲ್ಲಿ ಮೇಲೆ ಇಲ್ದಂಗೆ ಆಗಿಬಿಟ್ಟಿದೆ. ಸೊ ಚಿಕ್ಕ ಸಿನಿಮಾಗಳು ದೊಡ್ಡ ಹೋರಾಟ ಶುರುವಾಗಿದೆ, ಅವ್ರಿಗೆ ಜಾಗ ಇಲ್ಲ. ಸೊ ಹಾಗಾಗಿ ನಾನು ಚಿಕ್ಕ ಸಿನಿಮಾಗಳ ಭಾಗ ಆಗಿರೋದ್ರಿಂದ ಚಿಕ್ಕ ಸಿನಿಮಾಗಳು ಹೆಚ್ಚಿಗೆ ಕಾಣಿಸ್ಕೊತಲ್ಲ, ಯಾಕಂದರೆ ಮಾರ್ಕೆಟಿಗೆ ಬರೋದು ಕಷ್ಟಪಡ್ತಾ ಇವೆ.
ಸರ್, ಭಾರತದ ಎಲ್ಲ ಭಾಷೆಗಳಲ್ಲಿ ನೀವು ಬಹುತೇಕವಾಗಿ ಅಭಿನಯಿಸಿದ್ರ. ಸೊ ನೀವು ಇವಾಗ ಇರೋ ಕಾರಣಗಳೇನೆಂದ್ರೆ ಕನ್ನಡ ಸಿನಿಮಾ ರಂಗಗಳು ಥಿಯೇಟ್ರಲ್ಲಿ ಹೆಚ್ಚಾಗಿ ಓಡ್ತಾ ಇಲ್ಲ ಅಥವಾ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ. ಎಲ್ಲ ಭಾಷೆಗಳಲ್ಲಿ ನೀವು ಕೆಲಸ ಮಾಡಿರೋದ್ರಿಂದ ಕೇಳ್ತಿದ್ದೀವಿ. ಇದಕ್ಕೇನಾದರೂ ಕಾರಣ, ನಿಮ್ಮ ಹತ್ರ ಏನಾದರೂ ಕಾರಣ ಇದೆಯಾ ಅಂತ? ಕನ್ನಡದಲ್ಲಿರುವಂಥ ನ್ಯೂನತೆಗಳೇನು, ಬೇರೆ ಭಾಷೆಗಳಲ್ಲಿ ಏನಾದರೂ?
ಗೊತ್ತಿಲ್ಲ, ಅಂದರೆ ಒಂದೊಂದು ಜಾಗಕ್ಕೂ ಒಂದೊಂದು ಬದಲಾಗ್ತಾ ಹೋಗುತ್ತೆ. ಶುರು ಆಯ್ತಲ್ವ? ಓಹ್, thank you. ಒಂದೊಂದು ಜಾಗಕ್ಕೂ ಒಂದೊಂದು ಊರಿಗೂ ಕಾರಣಗಳು ಬದಲಾಗ್ತಾ ಹೋಗ್ತವೆ, ಅದರ ಪರಿಹಾರಗಳು ಬದಲಾಗ್ತಾ ಹೋಗ್ತವೆ, ಸಮಸ್ಯೆಗಳು ಬೇರೆ ಬೇರೆ ಥರದ್ದು. ಬಟ್ ನನಗೆ ಕಂಡದ್ದು ಏನಂದರೆ, ಪ್ರೇಕ್ಷಕರನ್ನು ಜೊತೆಗೆ ನಾವು ತೊಗೊಂಡು ಹೋಗೋದ್ರಲ್ಲಿ ಎಲ್ಲೋ ಎಡವುತ್ತಾ ಇದ್ದೀವಿ ಅಂತ ಅನಿಸುತ್ತೆ. ಯಾಕಂದರೆ ಮಲಯಾಳಂದಲ್ಲಿ ಇವತ್ತು ಮಮ್ಮೂಟಿ ಅಂತ ದೊಡ್ಡ ಸ್ಟಾರು ಯಾವ್ಯಾವ ಥರದ ಎಕ್ಸ್ಪೆರಿಮೆಂಟ್ಗಳು ಮಾಡ್ಬಿಟ್ಟು ಈ ಕಡೆ ಅವರ 5-6 ಸಿನಿಮಾಗಳನ್ನ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ.
ಹೌದು.
ಅಷ್ಟು ಯಾಕೆ ನಮ್ಮಲ್ಲಿ ಅದ್ಭುತವಾಗಿ ನಟರಿದ್ದಾರೆ, ಅದ್ಭುತ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ, ಯಾಕೆ ಇವ್ರು ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಮಾರುಕಟ್ಟೆ ಒಂದು ಭಯ. ಮಾರುಕಟ್ಟೆನ ನಾವು ನಮಗೆ ಬೇಕಾದಂಗೆ ಸಿದ್ಧಪಡಿಸ್ಕೊಳ್ಳಲಿಲ್ಲ, ಅಷ್ಟು ಓಪನ್ ಮೈಂಡೆಡ್ನೆಸ್ ನಾವು ಬೆಳೆಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ ನನಗೆ. ಗೊತ್ತಿಲ್ಲ, ನಾನೇ ಇದ್ರ ಫೈನಲ್ ಅಥಾರಿಟಿ ಏನಲ್ಲ. ನಮ್ಮ ಪ್ರೇಕ್ಷಕರನ್ನ ಒಂದು ಸ್ಟಾರ್ ಅಂದರೆ ಹಿಂಗೆ ಒಂದು ಮಿತಿಯೊಳಗೆ ನೋಡೋ ಥರ ನಾವೇ ಮಾಡಿಟ್ಬಿಟ್ವೇನೋ ಅನ್ಸುತ್ತೆ. ಅದನ್ನು ಮೀರೋದು ಎಲ್ಲರ ಕೈಯಲ್ಲೂ ಇದೆ, ನಟನ ಕೈಯಲ್ಲಿ, ನಿರ್ದೇಶಕನ ಕೈಯಲ್ಲಿ, ನಿರ್ಮಾಪಕನ ಕೈಯಲ್ಲಿ. ಆ ವ್ಯಾಪಾರವನ್ನು ಜನಗಳನ್ನು, ಜನರ ಪ್ರೇಕ್ಷಕರನ್ನು ಜೊತೆಗೆ ಜೊತೆಗೆ ಬೆಳೆಸ್ಕೊಂಡು ಹೋದ ಕೆಲಸ ಅಲ್ಲಿ ಕಾಣಿಸುತ್ತೆ ನಮಗೆ. ಆ ಥರ ಕೆಲಸ ಇಲ್ಲೂ ಗೊತ್ತಿಲ್ಲ ನಮಗೆ. ಅದರಿಂದ ಕಲಿಯೋದ್ರಲ್ಲಿ ತಪ್ಪೇನಿಲ್ವಲ್ಲ. ಸೊ ನಮ್ಮ ತಪ್ಪೆಲ್ಲಾಗಿದೆ ಅಂತ ಹುಡುಕಬೇಕಾಗಿದೆ. ಇನ್ನೊಂದು ಕಡೆ ಒಂದು ಸಕ್ಸಸ್ಫುಲ್ ಮಾಡೆಲ್ ಇದೆ, ಅದನ್ನು ತಗೊಂಡು ನಾವು ಕಲಿತು ಅದರಿಂದ ಡೆಫಿನೆಟ್ಲಿ ನಮಗೆ ಸಂಪನ್ಮೂಲಗಳ ಕೊರತೆ ಏನೂ ಇಲ್ಲ. ನಮ್ಮಲ್ಲಿ ಕತೆಗಳ ಕೊರತೆ ಇಲ್ಲ, ಬರಹಗಾರರ ಕೊರತೆ ಇಲ್ಲ, ಟೆಕ್ನಿಷಿಯನ್ಸ್ ಕೊರತೆ ಇಲ್ಲ, ಸಿನಿಮಾಗಳ ಕೊರತೆ, ಸಿನಿಮಾ ಮಾಡೋ ಕೊರತೆನೂ ಇಲ್ಲ. ಇವತ್ತಿಗೂ ಎಷ್ಟೇ ಲಾಸ್ ಇದ್ದು ನಾವು ಸಿನಿಮಾಗಳು ಮಾಡ್ತಾನೆ ಇದ್ದೀವಿ, ಆ ಧೈರ್ಯವಾಗಿ ಮಾಡ್ತಾನೆ ಇದ್ದೀವಿ. ಎಲ್ಲಿ ಎಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಗೊತ್ತಿಲ್ಲದಿದ್ರು ಧೈರ್ಯವಾಗಿ ಮಾಡ್ತಾನೇ ಇದ್ದೀವಿ. ಸೊ ಅದನ್ನು ಮೆಚ್ಚಬೇಕು, ಆ ಗುಣನ ಮೆಚ್ಚಬೇಕು, ಆ ಧೈರ್ಯನ ಮೆಚ್ಚಬೇಕು. ಬಟ್ ಅದನ್ನು ಒಂದು ಕನ್ಸ್ಟ್ರಕ್ಟಿವ್ ಆಗಿ ಎಲ್ಲರೂ ಸೇರಿ ಮಾಡಿದ್ರೆ ಸಾಧ್ಯ ಆಗುತ್ತೆ ಅನ್ಸುತ್ತೆ. ಪೂರ್ತಿ ಚಿತ್ರರಂಗ ಒಟ್ಟಿಗೆ ಸೇರಿ ಮಾಡೋದ್ರಿಂದ ಖಂಡಿತ ಸಾಧ್ಯ ಆಗುತ್ತೆ.
Thank you, thank you so much.